ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಇಂಥವರು ಮಾರ್ಗದರ್ಶಕರಾಗಬೇಕು. ಇವರ ನಡೆ ನಮಗೆ ಆದರ್ಶವಾಗಬೇಕು. ನಿಮ್ಮ ಚಪ್ಪಾಳೆಯಿಂದ ಮತ್ತೊಮ್ಮೆ ಅವರಿಗೆ ಅಭಿನಂದಿಸುವಂತಾಗಲಿ. ನಿಮ್ಮ ಕರತಾಡನಗಳು ಅವರ ಕಿವಿಗೆ ಪ್ರತಿಧ್ವನಿಸುವಂತಾಗಲಿ. ನಗುಮೊಗದಿಂದ ಸನ್ಮಾನ
ಹಾಗೂ ಸಾಂಸ್ಕೃತಿಕ ಏರಿಯಾದಲ್ಲಿ ಸೇವೆಯನ್ನು ಸಲ್ಲಿಸಿ ಸನ್ಮಾನಿತಗೊಳ್ಳುತ್ತಿರುವ ಶ್ರೀಯುತರಿಗೆ ಧನ್ಯವಾದಗಳು.
ಇದು ಈ ವೇದಿಕೆಯಲ್ಲಿರುವ ಗಣ್ಯರನ್ನ ನೋಡಿದಾಗ ನಾವು ಅರ್ಥ ಮಾಡಿಕೊಳ್ಳಬಹುದು. ಎಳೆಯರು ಇದ್ದಾರೆ, ಹಿರಿಯರು ಇದ್ದಾರೆ. ನಮ್ಮ ಸಮುದಾಯದ ಸಾಧಕರಲ್ಲಿ ಹಳೆಯ ಬೇರು ಸನ್ಮಾನ ನೆರವೇರುತ್ತಿದೆ. ವಾಣಿಜ್ಯ ವಿಭಾಗದಲ್ಲಿ 99%ರಷ್ಟು ಅಂಕ ಗಳಿಸುವುದೆಂದರೆ ಸುಲಭದ ಮಾತಲ್ಲ. ಆಕೆಯ ಪರಿಶ್ರಮಕ್ಕೆ ಸಿಕ್ಕುತ್ತಿರುವಂತಹ ಸನ್ಮಾನವಿದು. ಈ ವಿದ್ಯಾರ್ಥಿನಿಯ ಭವಿಷ್ಯ ಮತ್ತಷ್ಟು ಉಜ್ವಲವಾಗಲಿ, ಉನ್ನತ ಹುದ್ದೆಯನ್ನು ಅಲಂಕರಿಸಲಿ. ಮತ್ತೆ ನಾವು ಈ ವೇದಿಕೆಯಲ್ಲಿ ಈ ಮಗುವನ್ನ ಸನ್ಮಾನಿಸುವಂತಾಗಲಿ.
ಓಕೆ. ಶ್ರೀ ನೀಲಕಂಠ ನಾಯಕ್ ಕೊಂಡ್ಲಿ, ಶ್ರೀ ಅಣ್ಣಪ್ಪ ನಾಯ್ಕ್ ಅವರೂಪ ಬಂದಿದ್ದಾರೆ. ಅಣ್ಣಪ್ಪ ನಾಯ್ಕ್ ಅವರೂಪ, ಶ್ರೀ ರಾಘವೇಂದ್ರ ನಾಯ್ಕ್ ಕೊಂಡ್ಲಿ, ಶ್ರೀ ನಾಗರಾಜ ನಾಯ್ಕ್ ಹೊಸೂರ್, ಶ್ರೀ ಸತ್ಯನಾರಾಯಣ ನಾಯ್ಕ್ ಸುಂಕತ್ತಿ.
ದೇಶ ಸೇವೆಯೇ ಈಶ ಸೇವೆ ಎಂದು ಮಡದಿ ಮನೆ ಮಕ್ಕಳು.
ದಯಮಾಡಿ ನಮ್ಮ ಸೈನಿಕರಿಗೆ ತಾವೆಲ್ಲರೂ ಎದ್ದು ನಿಂತು ಗೌರವಿಸಬೇಕಾಗಿ ವಿನಂತಿ. ಮತ್ತೆ ಯಾರಾದರೂ ಸೈನಿಕರು ಬಂದಿದ್ದಲ್ಲಿ, ತಮ್ಮ ಹೆಸರನ್ನ ಮಿಸ್ ಆಗಿದ್ದಲ್ಲಿ ದಯವಿಟ್ಟು ಅಪಾರ್ಥ ಮಾಡಿಕೊಳ್ಳದೆ ವೇದಿಕೆಗೆ ಬಂದು ಗೌರವವನ್ನು ಸ್ವೀಕರಿಸಬೇಕಾಗಿ ಸಂಘಟನೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಾಡಿನ ಕೀರ್ತಿಯ ಬೆಳಗಿಸಿದ ಚಪ್ಪಾಳೆ, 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 ಚಪ್ಪಾಳೆ.
ಶ್ರೀ ಕೃಷ್ಣ ನಾಯ್ಕ್ ವಿ ಅವರು ಬರಬೇಕು. ಶ್ರೀ ಕೃಷ್ಣ ನಾಯ್ಕ್.
ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ದೇಶವ ಆಳಿದ ನಾಯಕನೇ, ನಿಮಗಿದು ಗೌರವ ಚಪ್ಪಾಳೆ.
ಬಯಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ಚಪ್ಪಾಳೆ, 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 ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ.